ನಿನ್ನೆ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಅಹೋರಾತ್ರಿ ಧರಣಿ ಕೂತಿದ್ದು, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ arvind bellad ಅವರಿದ್ದಾರೆ. ಈ ಬಗ್ಗೆ ಏನು ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ. ಸರ್, ಎಲ್ಲಿವರೆಗೂ ಈ ಹೋರಾಟ ಅಂತ?
ಇವತ್ತು ಕೂಡ ಸಭಾಧ್ಯಕ್ಷರು ಏನು ಮಾಡ್ತಾರೆ ನೋಡೋಣ. ಅವ್ರೇನಾದರೂ ಅವಕಾಶ ಕೊಟ್ಟರೆ ಚರ್ಚೆ ಮಾಡ್ತೇವೆ, ಇಲ್ಲಾಂದರೆ ಇವತ್ತು ಕೂಡ ಅವ್ರ ಹತ್ರ ಹೋರಾಟ ಮಾಡ್ತೇವೆ.
ಸರ್, ನಿನ್ನೆ ಸದನದಿಂದ siddaramaiah ಪಲಾಯನಗೊಂಡರು. ಯಾಕೆ ಸದನದಲ್ಲಿ ಬಿಜೆಪಿ ನಾಯಕರಿಗೆ ಮಾತನಾಡಲಿಕ್ಕೆ ಒಂದು ಅವಕಾಶ ಕಲ್ಪಿಸಿಕೊಡಲಿಲ್ಲ ಸ್ಪೀಕರ್ ಅವರು ಅಂತ?
ಯಾಕಂದ್ರೆ ಅವ್ರಿಗೆ ಗೊತ್ತೈತಿ ಇದ್ರ ಬಗ್ಗೆ ಚರ್ಚೆ ಆಯ್ತಂತಂದ್ರೆ ಸಂಪೂರ್ಣವಾಗಿ ಅವ್ರದ್ದು ದೋತ್ರ ಉಚಿತೈತೆ ಅಂಥೇಳಿ. ಹಾಗಾಗಿ ಈಗ ಅವ್ರಿಗೆ ಮಾತಾಡೋಕ್ಕೆ ಅವಕಾಶ ಅದಕ್ಕೆ ಕೊಡ್ತಾ ಇಲ್ಲ ಅವ್ರು. ಅವ್ರಿಗೆ ಹೆದರಿಕೆ ಐತಿ, ಅವ್ರು ಮಾಡಿದಂಥ ಕರ್ಮಕಾಂಡ ಎಲ್ಲ ಹೊರಗೆ ಬರ್ತೈತಿ, ಜನರಿಗೆ ಇದ್ದ ಹಕೀಕತ್ತು ವಿಷಯ ಸಂಪೂರ್ಣವಾಗಿ ಚರ್ಚೆ ಮೂಲಕ ಗೊತ್ತಾಗ್ತೈತೆ ಅಂಥೇಳಿ ಅದಕ್ಕೆ ಅವ್ರು ಹೆದರ್ತಾ ಇದ್ದಾರೆ.
ಸರ್, ನಿನ್ನೆ ಕಲ್ಲೇಶ್ ಅವರು ದಾಖಲಿಸಿದಂಥ FIR ಕೂಡ ನಿನ್ನೆ ಕೋರ್ಟ್ ತಡೆ ಹಿಡಿದಿದೆ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಅವರಿಗೆ ಹಿನ್ನಡೆ ಆಗ್ತಾ ಇದೆ ಅಂತ ಈ ಬಗ್ಗೆ?
ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರದ ಈ ನಡೆಗೆ ನಮ್ಮ ಕೋರ್ಟ್ ಕೂಡ ಛೀಮಾರಿ ಹಾಕೈತಿ. ಯಾಕಂದರೆ ಇಡಿ ಮೇಲೆ ಕಂಪ್ಲೇಂಟ್ ಕೊಡುವಂಥ ಕೆಲಸ ಇದು. ಅಂದ್ರೆ ಸಾಂವಿಧಾನಿಕ ಸಂಸ್ಥೆಗಳೇನದಾವಲ್ಲ ಅವನ್ನ ಹಾಳು ಮಾಡೋಕ್ಕೆ ಹೊರಟಿರುವಂಥ ಕಾಂಗ್ರೆಸ್ಸಿನ ಪ್ರಯತ್ನಕ್ಕೆ ಒಂದು ದೊಡ್ಡ ಹಿನ್ನಡೆ ಆಗೈತೆ.
Okay sir, thank you sir. ಇದಿಷ್ಟು arvind bellad ಅವರ ಮಾತು. ಕ್ಯಾಮ್ರಾಮನ್ ಗಿರಿಬಾಬು ಜೊತೆ ನಾನು ನಿಮ್ಮ Karthik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.